ಸಾವಿರ ಭಕ್ತರಲ್ಲಿ ಸಾವಿರದವನು ಯಾರು? ದಕ್ಷಿಣ ದೇಶದ ರಾಜ ಮಹಾಶಿವಭಕ್ತನಾಗಿರ್ತಾನೆ. ಒಂದು ಸಲ ರಾಜ ತಮ್ಮ ಗುರುಗಳಲ್ಲಿ ಕೇಳ್ತಾನೆ, ನಾನು ಶಿವನನ್ನ ಕಾಣಬೇಕು ಅಂದ್ರೆ ಏನ್ ಮಾಡಬೇಕು ಅಂತ. ಅದಕ್ಕೆ ಗುರುಗಳು ಹೇಳ್ತಾರೆ, ಶಿವನಿಗೆ ಪ್ರಿಯವಾದ ಕೆಲಸವನ್ನ ಮಾಡಿದ್ರೆ ಶಿವ ಮೆಚ್ಚಿ ನಿನಗೆ ದರ್ಶನ ಕೊಡ್ತಾನೆ. ಅದಕ್ಕೆ ನಾನೇನು ಮಾಡಲಿ ಗುರುಗಳೇ ಅಂತ ರಾಜ ಕೇಳ್ತಾನೆ. ಅದಕ್ಕೆ ಗುರುಗಳು ಹೇಳ್ತಾರೆ, ಪ್ರತಿದಿನ 1000 ಶಿವಭಕ್ತರಿಗೆ ಭಕ್ತಿಯಿಂದ ಭೋಜನದ ಏರ್ಪಾಟನ್ನು ಮಾಡು. ನಿನ್ನ ಭಕ್ತಿ ಶಿವನಿಗೆ ಮೆಚ್ಚುಗೆ ಆದರೆ ನೀನು ಅವನ ದರ್ಶನದ ಭಾಗ್ಯವನ್ನು ಖಂಡಿತ ಪಡೀತೀಯಾ. ಆ 1000 ಜನ ಭಕ್ತರಲ್ಲಿ ಶಿವನೂ ಸಹ ಬರಬಹುದು ಅಂತ ಹೇಳ್ತಾರೆ ಗುರುಗಳು. ಅದಕ್ಕೆ ರಾಜ ಕೇಳ್ತಾನೆ, ಗುರುದೇವ, ಶಿವನನ್ನು ಗುರುತು ಹಿಡಿಯೋದಕ್ಕೆ ಸಾಮಾನ್ಯನಾದ ನನ್ನಿಂದ ಸಾಧ್ಯನಾ ಅಂತ. ನೋಡ್ತಾ ಇರು, ಆ ಸಮಯ ಬಂದೇ ಬರುತ್ತೆ ಅಂತ ಹೇಳ್ತಾರೆ ಗುರುಗಳು. ರಾಜಮಹಲಲ್ಲಿ 1000 ಭಕ್ತರಿಗೆ ಊಟದ ವ್ಯವಸ್ಥೆ ಮಾಡಲಾಗುತ್ತೆ. ರಾಜನೇ ಸ್ವತಃ ನಿಂತು ಎಲ್ಲರನ್ನೂ ಊಟಕ್ಕೆ ಆಹ್ವಾನಿಸ್ತಾನೆ. ಸರಿ, ಎಲ್ಲರೂ ಊಟಕ್ಕೆ ಕೂತಿರ್ತಾರೆ. ಆದರೆ ಒಂದು ಎಲೆ ಮಾತ್ರ ಯಾರೂ ಕೂತಿರೋದಿಲ್ಲ. ಒಂದು ಎಲೆಗಾಗಿ ಎಲ್ಲರನ್ನೂ ಕಾಯಿಸೋದು ಬೇಡ, ಎಲ್ಲರ ತಾಳ್ಮೆ ಪರೀಕ್ಷೆ ಮಾಡಿದ ಹಾಗಾಗುತ್ತೆ. ಅದರಿಂದ ಇವತ್ತಿಗೆ ಒಂದು ಎಲೆ ಖಾಲಿಯಾಗಿ ಉಳಿಲಿ, ನಾಳೆಯಿಂದ ಸರಿಯಾದ ವ್ಯವಸ್ಥೆ ಮಾಡೋಣ ಅಂತ ಹೇಳ್ತಾನೆ ರಾಜ. ಒಳಗೆ ಬಂದು ಎಲ್ಲರಿಗೂ ಉಪಚಾರ ಮಾಡಿ ದಯವಿಟ್ಟು ಊಟ ಮಾಡಿ ಅನುಗ್ರಹಿಸಬೇಕು ಅಂತ ರಾಜ ಕೇಳ್ಕೊತಾನೆ. ನೋಡಿದ್ರೆ ಸರಿಯಾಗಿ ಊಟಕ್ಕೆ 1000 ಜನ ಕೂತಿರ್ತಾರೆ. ರಾಜನಿಗೆ ಸಂತೋಷ ಆಗುತ್ತೆ. ಆಗ ಮಂತ್ರಿ ಹೇಳ್ತಾನೆ, ರಾಜ, ನಾನೇ ಸ್ವತಃ ಎಣಿಸಿ 999 ಜನರನ್ನ ಒಳಗೆ ಕಳಿಸಿದೀನಿ. ಆದ್ರೆ ಇಲ್ಲಿ 1000 ಜನರು ಕೂತಿದ್ದಾರೆ. ನಮಗೆ ಕಾಣದ ಹಾಗೆ ಬಂದು ಊಟ ಮಾಡಿ ಹೋಗ್ತಾ ಇರೋ ಈ ರಹಸ್ಯ ಭಕ್ತ ಯಾರು ಅಂತ ಅನ್ಕೋತಾರೆ. ಮಾರನೇ ದಿನ ಸಹ ಹಾಗೆ ಆಗುತ್ತೆ. 999 ಮಂದಿ ಒಳಗಡೆ ಹೋಗ್ತಾರೆ. ಆದ್ರೆ ಅಲ್ಲಿ 1000 ಜನ ಕೂತು ಊಟ ಮಾಡ್ತಾ ಇರ್ತಾರೆ. ಆಗ ಮಂತ್ರಿ ಹೇಳ್ತಾನೆ, ಮಹಾರಾಜ, ಇಲ್ಲಿ ನಿಜವಾಗ್ಲೂ ಏನೋ ಪವಾಡನೇ ನಡೀತಾ ಇದೆ. ನಾನೇ ಸ್ವತಃ ಎಲ್ಲರನ್ನ ಎಣಿಸಿ ಬಿಟ್ಟಿದ್ದೀನಿ, ನನ್ನ ಲೆಕ್ಕ ತಪ್ಪಾಗೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಅವನು 1000 ತಾಂಬೂಲವನ್ನು ಊಟದ ನಂತರ ಕೊಡೋದಕ್ಕೆ ತಯಾರಿ ಮಾಡಿಸ್ತಾನೆ. ಊಟದ ನಂತರ ತಾಂಬೂಲವನ್ನ ಕೊಡ್ತಾರೆ. ಭಕ್ತರು ಹರಸಿ ತಾಂಬೂಲನ ತಗೊಂಡು ಹೊರಟೋಗ್ತಾರೆ. ಮತ್ಯಾರೂ ಉಳಿದಿರೋದಿಲ್ಲ. ಆದರೆ ಒಂದು ತಾಂಬೂಲ ಮಾತ್ರ ಉಳಿದಿರುತ್ತೆ. ಏನಿದು ಪವಾಡ? ಒಳಗೆ ಹೋದದ್ದು 999 ಜನ, ಊಟ ಮಾಡಿದವರು 1000 ಜನ. ಯಾರು ಈ ರಹಸ್ಯ ಭಕ್ತ? ಹೇಗೆ ಬರ್ತಾನೆ? ಯಾರಿರ್ಬಹುದು ಅಂತ ರಾಜ ಮಂತ್ರಿ ಎಲ್ಲ ಅದರ ಬಗ್ಗೆ ಯೋಚಿಸ್ತಾ ಇರ್ತಾರೆ. ಹೀಗೆ ವರ್ಷಗಳು ಕಳೀತಾ ಇರುತ್ತೆ. ರಾಜ ಅನ್ನದಾನ ಮಾಡ್ಕೊಂಡು ಬರ್ತಾನೇ ಇರ್ತಾನೆ. ಆದ್ರೆ ರಾಜನ್ಗೆ ಆ ರಹಸ್ಯ ವ್ಯಕ್ತಿ ಯಾರು ಅನ್ನೋದನ್ನ ಕಂಡುಹಿಡಿಯೋಕೆ ಆಗೋದೇ ಇಲ್ಲ. ಅವನಿಗೆ ಅದು ವ್ಯಥೆಯಾಗಿ ಕಾಡ್ತಾ ಇರುತ್ತೆ. ಒಂದು ದಿನ ಶಿವನೇ ಆ ರಾಜನ ಕನಸಲ್ಲಿ ಬಂದು ಹೇಳ್ತಾನೆ, ನನ್ನ ಭಕ್ತರನ್ನ ಆದರಿಸಿ ಉಪಚಾರ ಮಾಡಿ ಅವರನ್ನು ತೃಪ್ತಿಪಡಿಸ್ತಾ ಇದೀಯಾ, ನಾನು ಪ್ರಸನ್ನನಾಗಿದ್ದೀನಿ, ಆ ಸಾವಿರದ ಕೊನೆಯ ಭಕ್ತ ನಾನೇ ಅಂತ ಹೇಳ್ತಾನೆ. ರಾಜನಿಗೆ ಬಹಳ ಸಂತೋಷ ಆಗುತ್ತೆ. ರಾಜ ಕೇಳ್ತಾನೆ, ವಿಶ್ವಕ್ಕೆ ಅನ್ನವನ್ನು ಕರುಣಿಸೋ ವಿಶ್ವೇಶ್ವರ ನೀನು ಪ್ರಭು, ನೀನು ನಿನ್ನ ಭಕ್ತರ ಜೊತೆ ಊಟಕ್ಕೆ ಕುಳಿತೆಯಾ ಪ್ರಭು, ನೀನೆಷ್ಟು ದಯಾಮಯ, ಆದರೆ ಒಂದು ದಿನವೂ ಸಹ ನಿನ್ನನ್ನು ಕಂಡು ಹಿಡಿಯೋಕೆ ಆಗ್ಲಿಲ್ವಲ್ಲ ನಾನು ಅಂತ ಅವನು ಬಹಳ ಪಶ್ಚಾತ್ತಾಪ ಪಡ್ತಾನೆ. ಭಗವಾನ್, ಮಣ್ಣನ್ನು ಹೊತ್ತು ಸ್ವಲ್ಪ ಅನ್ನಕ್ಕಾಗಿ ಬೆತ್ತದ ಪೆಟ್ಟನ್ನು ತಿಂದೆ. ಸರ್ವವ್ಯಾಪಿಯಾದ ಪರಮೇಶ್ವರನೇ ನೀನು ಇಷ್ಟು ದಿನ ನಮ್ಮ ಜೊತೆನೇ ಇದ್ರೂ ನಮಗೆ ಈ ಸತ್ಯ ತಿಳಿಯದೇ ಹೋಯ್ತು. ನೀನು ಇಷ್ಟು ದಿನ ನಮ್ಮೆಲ್ಲರ ಜೊತೆನೇ ಇದ್ದು ಊಟ ಮಾಡಿದ ವಿಷಯ ನಿನ್ನ ಭಕ್ತರಿಗೆ ಗೊತ್ತಾದ್ರೆ ಅವರಿಗೆಲ್ಲ ಎಷ್ಟು ಸಂತೋಷ ಆಗುತ್ತೆ. ನೀನು ಊಟ ಮಾಡಿದ ಜಾಗದಲ್ಲಿ ಏನಾದರೂ ಕುರುಹನ್ನು ಬಿಟ್ಟು ಹೋಗು, ನಾವೆಲ್ಲರೂ ಅದನ್ನು ಪೂಜಿಸಿ ನಿನ್ನ ಸಾಯುಜ್ಯವನ್ನು ಪಡೆಯಬಹುದು ಅಂತ ರಾಜ ಕೇಳ್ತಾನೆ. ಶಿವ ಹಾಗೆ ಆಗ್ಲಿ ಅಂತ ಹೇಳ್ತಾನೆ. ಮಾರನೇ ದಿನ ಮತ್ತೆ 999 ಜನರು ಒಳಗೆ ಹೋಗ್ತಾರೆ. ಆದರೆ 1000 ಜನರ ಊಟ ಆಗಿರುತ್ತೆ. ರಾಜ ಮಂತ್ರಿ ಎಲ್ಲರ ಎಲೆಯ ಮುಂದೆನೂ ನೋಡ್ತಾ ಹೋಗ್ತಾರೆ. ಒಂದು ಎಲೆಯ ಮುಂದೆ ಅಪೂರ್ವ ಸೌಂದರ್ಯ ರಾಶಿಯಾದ ನವಯೌವನದ ಈಶ್ವರ ಒಂದು ಕೈಯಲ್ಲಿ ನಡಿಗೆಯ ಬಡಿಗೆಯನ್ನು ಹಿಡಿದಿರ್ತಾನೆ. ಅದನ್ನು ಬಿಟ್ಟು ಹೋಗಿರ್ತಾನೆ. ರಾಜನಿಗೆ ತುಂಬಾ ಸಂತೋಷ ಆಗುತ್ತೆ. ಶಿವ ತನ್ನನ್ನೇ ಸ್ವಯಂಭುವಾಗಿ ಬಿಟ್ಟು ಹೋಗಿದ್ದಾನಲ್ಲ ಅಂತ ಸಂತೋಷದಿಂದ ಆ ವಿಗ್ರಹವನ್ನು ಅಕ್ಕೂರಿನಲ್ಲಿರುವ ತಂತ್ರೋದ್ರೀಶ್ವರ ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಈ ಘಟನೆಗೆ ಸಾಕ್ಷಿಯಾಗಿ ಶಿವನು ಆ ದೇವಾಲಯದಲ್ಲಿ ನೆಲೆಸಿದ್ದಾನೆ. ತನ್ನ ನಾಲ್ಕು ಕೈಗಳಲ್ಲಿ ಒಂದು ಕೈಯಲ್ಲಿ ಪರಶು, ಒಂದು ಕೈಯಲ್ಲಿ ಕೃಷ್ಣಮೃಗ, ಒಂದು ಅಭಯಹಸ್ತ, ಇನ್ನೊಂದು ಕೈಯಲ್ಲಿ ಎರಡು ಗಿಳಿಗಳಿರುವ ನಡಿಗೆಯ ಬಡಿಗೆಯನ್ನು ಹಿಡಿದು ನಿಂತಿದ್ದಾನೆ. ನಮಸ್ತೆ ಸ್ನೇಹಿತರೆ, ಪರಮೇಶ್ವರನು ಈಗಲೂ ಸಹ ತನ್ನ ಭಕ್ತರ ಇಚ್ಛೆಯನ್ನು ಪೂರೈಸ್ತಾ ನೆಲೆ ನಿಂತಿದ್ದಾನೆ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ.